ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ನೋ ಸ್ಥಿತಿಯೇ ಇಲ್ಲ. Bhadami ಯಲ್ಲಿ ನಾನು ಹೇಳಿದ್ದು ತಮಾಷೆಗೆ. ಸಿಎಂ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಯಾವುದೇ ರೀತಿಯ ಆರ್ಥಿಕ ಮುಗ್ಗಟ್ಟು ಇಲ್ಲ. ಹಣ ಬಿಡುಗಡೆಗೆ ಸ್ವಲ್ಪ ನಿಧಾನ ಆಗಿರಬಹುದು, ಡಿಪಿಎಆರ್ ಮಾಡುವುದರಲ್ಲಿ ತಡ ಆಗಿರಬಹುದು ಅಷ್ಟೇ ಅಂತ ಹೇಳಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಹಣ ಬಡ್ಜೆಟ್, ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ, ಇಲ್ಲ,
ಸೀರಿಯಸ್ ಆಗಲ್ಲ, ಲೋಕಾರೂಢಿಯಾಗಿ ಮಾತಾಡ್.
ಎಣ್ಣೆ ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು
ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಆ ಆ- ಆ ಸಂದರ್ಭದಲ್ಲಿ.
ಅದನ್ನು ಅದನ್ನು ನೋಡಿ ಮತ್ತೆ ಪುನರುಚ್ಚಾರ ಮಾಡ್ತೀನಿ. ಸಿದ್ದರಾಮಯ್ಯನವರು ನಾಲ್ಕು ಕೋಟಿ ಒಂಬತ್ತು ಲಕ್ಷ ಬ ಹಣ ನಾಲ್ಕು ಲಕ್ಷ ಒಂಬತ್ತು ಸಾರಿ ನಾಲ್ಕು point zero nine lakhs crores ಆ ಬಡ್ಜೆಟನ್ನು ಕೊಟ್ಟಿದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ಬಡ್ಜೆಟಲ್ಲಿ ಕೊಟ್ಟಿದ್ದಾರೆ, ಅಲೊಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನು ಬಡ್ಜೆಟ್ನಲ್ಲೇ ತಂದಿದ್ದೇವೆ. ಪ್ರತಿ ಕ್ಷೇತ್ರಕ್ಕೂ ಈಗಾಗಲೇ ಐವತ್ತು ಲಕ್ಷ ಐವತ್ತು ಕೋಟಿ ರೂಪಾಯಿಗೆ ಆ್ಯಕ್ಷನ್ ಪ್ಲ್ಯಾನ್ ಮಾಡೋಕ್ಕೆ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ನಾನು ಹೇಳಿದೆ. ಸಣ್ಣದಾಗಿ ಅವ್ರು ಯಾರೋ ಮಾತಾಡುವಾಗ ಆ ರೀತಿ ತಮಾಷೆಗೆ ಅವ್ರು ಹೇಳಿದ್ರು ಅಂತ ನಾನು ರಿಯಾಕ್ಟ್ ಮಾಡಿರ್ಬೋದು. ಆದರೆ ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿಯ ಆರ್ಥಿಕ ತೊಂದರೆ ಅಥವಾ ಆರ್ಥಿಕ ಮುಗ್ಗಟ್ಟು ಇಲ್ಲ.